ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯಲ್ಲಿ ಮಂಗಳವಾರದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೋಮೋ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಸೀತಾ ಮತ್ತು ರಾಮ್ ಇಬ್ಬರೂ ಸಹ ಬೋರ್ಡಿಂಗ್ ಸ್ಕೂಲಿಗೆ ಬಂದು ಸಿಹಿಯನ್ನು ಮನೆಗೆ ಕರ್ಕೊಂಡೋಗ್ತಾರೆ. ಕಾರಣ, ಸೂರಿ ತಾತ ನನಗೆ ಮರಿ ಮೊಮ್ಮಗು ಬೇಕು, ನೀವು ಹನಿಮೂನ್ಗೆ ಹೋಗ್ರಿ, ನನಗೆ ಮರಿ ಮೊಮ್ಮಗುನ ಕೊಡಿ ಅಂತ ಹಠ ಮಾಡ್ತಿದ್ದಾರೆ. ಹಾಗಾಗಿ ರಾಮ್ಗೆ ಬೇಜಾರಾಗಿ ಸಿಹಿಯನ್ನು ಕರ್ಕೊಂಡು ಬಂದು ಸೂರಿ ತಾತನ ಹತ್ರ, ನೀವು ಮರಿ ಮೊಮ್ಮಗು ಬೇಕು ಮರಿ ಮೊಮ್ಮಗು ಬೇಕು ಅಂತ ಹೇಳ್ತಿದ್ರಲ್ಲ, ನೋಡಿ ನಿಮ್ಮ ಮರಿ ಮೊಮ್ಮಗು ಅಂಥೇಳಿ ಅವಳನ್ನ ಕರ್ಕೊಂಡು ಬಂದು ಕೂರಿಸ್ತಾರೆ. ಆಗ ಸೂರಿ ತಾತ ರೆಸ್ಟ್ ಮಾಡ್ತಾ ಇರ್ತಾರೆ. ಆಗ ಸಿಹಿ ಬಂದು ಹಾಯ್ ತಾತ ಅಂತ ಮಾತಾಡಿಸ್ತಾಳೆ. ಹಾಯ್ ಪುಟ್ಟಿ, ಯಾವಾಗ ಬಂದೆ ನೀನು ಅಂತ ಕೇಳ್ತಾರೆ. ಆಗ ಸಿಹಿ, ಇಲ್ಲ ತಾತ ಈಗ ಬಂದೆ, ಅಪ್ಪ ಅಮ್ಮ ನನ್ನ ಕರ್ಕೊಂಡು ಬಂದಿದ್ದಾರೆ, ನೀವು ಹೇಗಿದ್ದೀರಾ ಅಂತ ಮಾತಾಡಿಸ್ತಾಳೆ. ಸಿಹಿನ ನೋಡಿದ ತಕ್ಷಣ ಸೂರಿ ತಾತಗೆ ತುಂಬ ಖುಷಿಯಾಗುತ್ತೆ. ಆಗ ಸಿಹಿ, ತಾತ ನೀವೇನು ಹೇಳಿದರೂ ನಾನು ಕೇಳ್ತೀನಿ, ನೀವೇನು ಮಾಡಂದರೆ ಅದನ್ನು ಮಾಡ್ತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ, ಆದರೆ ನನ್ನ ಬೋರ್ಡಿಂಗ್ ಸ್ಕೂಲಿಗೆ ಮಾತ್ರ ಕಳಿಸ್ಬೇಡಿ ಅಂತ ಹೇಳುತ್ತೆ. ಆ ಮಗು ಮಾತಿಗೆ, ಇಲ್ಲ ಪುಟ್ಟ, ನಿನ್ನಿಂದ ಏನಿಲ್ಲ, ನಿಮ್ಮ ಅಪ್ಪ ಅಮ್ಮನಿಗೆ ಹೇಳು ನಿನಗೆ ಒಂದು ತಮ್ಮ ಬೇಕು ಅಂತಂದು ಅಂತ ಹೇಳಿಬಿಡ್ತಾರೆ. ಆಗ ಸಿಹಿಗೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಅವಳು ತಮ್ಮನ, ನನಗೆ ತಮ್ಮ ಬರ್ತಾನ ಅಂತ ರಾಮ್ ಶಾಕಿಂದ ನೋಡ್ತಿರ್ತಾರೆ ಸೂರಿ ತಾತನಿಗೆ. ಆಗ ಸಿಹಿ, ಹೌದಾ ನನಗೆ ತಮ್ಮ ಬರ್ತಾನ ಅಂತ ಅಂದ್ಕೊಳ್ಳಿ, ಸಿಹಿ ಹಂಗೆಲ್ಲ ಮಾತಾಡಬಾರ್ದು ಅಂತ ರಾಮ್ ಹೇಳ್ತಾರೆ. ಆಗ ಸಿಹಿ, ನಿಮ್ಮ ಹತ್ರ ನಾನೇನು ಮಾತಾಡೋದಿಲ್ಲ, ನಾನು ಹೋಗಿ ಸೀತಮ್ಮನ ಹತ್ರ ಕೇಳ್ತೀನಿ ಅಂತ ಹೇಳಿ ಸಿಹಿ ಸೀತಮ್ಮನ ಹತ್ರ ಹೋಗಿ, ಸೀತಮ್ಮ ನನಗೆ ತಮ್ಮ ಬರ್ತಾನ ಅಂತ ಕೇಳ್ತಾಳೆ. ಅದಕ್ಕೆ ಸೀತಾ ಏನು ಮಾತಾಡ್ದೇನೆ, ಇಲ್ಲ ಪುಟ್ಟ, ನಾನು ಮದುವೆಯಲ್ಲಿ ನಿನಗೆ ಒಂದು ಮಾತು ಕೊಟ್ಟಿದ್ದೆ, ನಿನ್ನಿಂದ ನಾನು ಯಾವತ್ತೂ ದೂರ ಆಗಲ್ಲ ಅಂತಂದು, ನಾನು ಯಾವತ್ತೂ ನಿನ್ನಿಂದ ದೂರ ಆಗಲ್ಲ, ಇಷ್ಟು ದಿನ ನಿನ್ನ ಬೋರ್ಡಿಂಗ್ ಸ್ಕೂಲಿಗೆ ಕಳಿಸಿದ್ದಕ್ಕೆ ಕ್ಷಮಿಸ್ಬಿಡು ನನ್ನ ಅಂಥೇಳಿ ಮಾತಾಡ್ತಾಳೆ. ಆದರೆ ಸಿಹಿಗೆ ಎಲ್ಲೋ ಒಂದು ಕಡೆ ತನಗೆ ತಮ್ಮ ಬೇಕು ಅನ್ನೋ ಆಸೆ ಚಿಗುರಿದೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಈ ಕಡೆ ಶಾಲಿನಿ ಮತ್ತು ಮೇಘಶ್ಯಾಮ್ ಡಾಕ್ಟರ್ ಇಬ್ಬರು ಸಹ ಸಿಹಿ ಸಿಹಿಯನ್ನು ನೋಡಿದಂಥ ಮೇಘಶ್ಯಾಮ್ಗೆ ನಮಗೂ ಅದೇ ರೀತಿಯಾದಂಥ ಮುದ್ದಾದ ಒಂದು ಮಗು ಇರಬೇಕಾಗಿತ್ತು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವರು ಮನೆಗೆ ಬಂದು ಸಿಹಿ ಬಗ್ಗೆನೇ ಯೋಚನೆ ಮಾಡ್ತಾ ಒಬ್ಬರೇ ಕುತ್ಕೊಂಡು ಆಲೋಚನೆ ಮಾಡ್ತಾ ನಗ್ತಾ ಇರ್ತಾರೆ. ಈ ಕಡೆ ಶಾಲಿನಿ ಶ್ಯಾಮ್ ಶ್ಯಾಮ್ ಅಂತ ಮಾತಾಡಿಸ್ತಾಳೆ. ಆದರೆ ಸಿಹಿಯ ಒಂದು ಯೋಚನೆಯಲ್ಲೇ ಇದ್ದಂಥ ಶ್ಯಾಮ್ ಶಾಲಿನಿಯ ಬಗ್ಗೆ ಗಮನಿಸೋದಿಲ್ಲ. ಆಗ ಶಾಲಿನಿ, ಏನು ಶ್ಯಾಮ್ ಅಷ್ಟೊತ್ತಿಂದ ಮಾತಾಡ್ತಾ ಇದ್ದೀನಿ, ಏನಾಗಿದೆ ನಿಮಗೆ ಅಂತ ಕೇಳ್ತಾಳೆ. ಇಲ್ಲ, ನಾನು ಸಿಹಿ ವಿಚಾರ ಮಾಡ್ತಾ ಇದ್ದೆ ಅಂದರೆ ಸಿಹಿದೆ ನಿನ್ನ ಪೇಷಂಟ್ ವಿಚಾರನ ಮನೆಯಿಂದ ಹೊರಗಡೆ ಇದ್ದು ಮನೆ ಒಳಗಡೆ ಅದನ್ನು ತರಬೇಡ ನೀನು ಅಂತ ಹೇಳ್ತಾರೆ. ಹಾಗಲ್ಲ ಶಾಲಿನಿ, ನಮಗೂ ಸಿಹಿ ಅಂಥದ್ದು ಒಂದು ಮಗು ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಲೈಫು ಅಂತ ಹೇಳ್ತಾರೆ. ಸಿಹಿ ಅಂತ ಮಗುನ ಅವ್ರಿಗೆ ಅಪ್ಪ ಅಮ್ಮ ಇದ್ದಾರೆ, ಆ ಮಗುನ ನಮಗೆ ಕೊಟ್ಬಿಡ್ತಾರಾ ಅಂತ ಕೇಳ್ತಾರೆ. ಅಲ್ಲ ಶಾಲಿನಿ, ನಾವು ಒಂದು ಮಗುನ ಸಣ್ಣ ಮಗುನ ಅಡಾಪ್ಟ್ ಮಾಡಿಕೊಂಡು ನಾವು ಯಾಕೆ ಬೆಳೆಸ್ಬಾರ್ದು, ಅದು ನಮ್ಮ ಮಗು ಅಂತಂದು ಅಂತ ಅಂತಾರೆ. ಬೇಡ ಶ್ಯಾಮ್ ಬೇಡ, ನಮಗೆ ಯಾವ ಮಗುನೂ ಬೇಡ ಅಂತ ಶಾಲಿನಿ ಸಿಟ್ಟಾಗಿ ಶ್ಯಾಮ್ಗೆ ಹೇಳ್ತಾಳೆ. ಆಗ ಇನ್ನೂ ನಮಗೆ ವಯಸ್ಸಿದೆ, ನಾವು ಇನ್ನೊಂದು ಮಗು ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಬೇರೆಯವ್ರ ಮಗುನ ನಮ್ಮ ಮಗು ಅಂತ ಬೆಳೆಸೋದಕ್ಕೂ ನನಗಿಷ್ಟ ಇಲ್ಲ, ನನಗೆ ಮಕ್ಕಳೇ ಬೇಡ. ಈ ಪ್ರಪಂಚದಲ್ಲಿ ಮಕ್ಕಳೇ ಇಲ್ಲದೆ ಇರೋ ಎಷ್ಟೋ ಜನ ಅಪ್ಪ ಅಮ್ಮ ಇದ್ದಾರೆ, ಗಂಡ ಹೆಂಡತಿ ಇದ್ದಾರೆ, ನೀನು ಯಾಕೆ ಈ ರೀತಿ ಆಡ್ತಿದ್ದೀಯಾ? ನಾವು ಕೆನಡಾಲಿದ್ದಾಗೇ ಎಷ್ಟು ಚೆನ್ನಾಗಿದ್ವಿ, ನೀನು ನಾವು ಇಂಡಿಯಾಗೆ ಬರಬಾರ್ದಿತ್ತು ಅಂತ ಸಿಟ್ಟಾಗಿ ಶಾಲಿನಿ ಶ್ಯಾಮ್ಗೆ ಬೈತಾನೆ. ಹೋಗಲಿ ಬಿಡು, ಆ ಮಗುನಾದರೂ ನಾವು ಉಳಿಸ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಶ್ಯಾಮ್ ಶಾಲಿನಿಗೆ ಹೇಳ್ತಾರೆ. ಮತ್ತೆ ಮತ್ತೆ ಅದನ್ನೇ ಮಾತಾಡ್ತೀಯ, ನಾನು ಮರಿಬೇಕಂದಿದ್ದನ್ನೇ ನೀನು ಕೆದಕ್ತಿರ್ತೀಯ ಅಂತಂದು ಹೇಳಿ ಶಾಲಿನಿ ಸಿಟ್ಟಾಗಿ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಗೆ ಚಾಂದಿನಿ ಬರ್ತಾಳೆ. ಏನಾಗಿದೆ ನಿಮಗೆ, ಯಾಕೆ ಜಗಳಾಡ್ತಿದ್ದೀರಾ ಅಂತಂದು ಕೇಳ್ತಾಳೆ. ಆಗ ಶಾಲಿನಿ, ಇದರೊಳಗಡೆ ನೀನು ಭಾಗವಹಿಸ್ಬೇಡ, ನನ್ ಆಫ್ your business ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಆಗ ಶ್ಯಾಮ್ ಸ ಸುಮ್ಮನೆ ರೂಮ್ಗೆ ಹೋಗಿ ಮ್ಯೂಸಿಕ್ ಕೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಚಾಂದಿನಿ ಶ್ಯಾಮ್ ಹತ್ರ ಹೋಗಿ, ಶ್ಯಾಮ್ ನನಗೆ ಒಂದು ಲೆಟ್ರ್ ಬೇಕಾಗಿತ್ತು, ನನಗೆ ನೀವು ಒಂದು ರೆಕಮೆಂಡ್ ಲೆಟ್ರ್ ಬರೆದು ಕೊಡ್ತೀರಾ ಅಂತ ಕೇಳ್ತಾಳೆ. ಆಗ ಶ್ಯಾಮ್, ಏನು ಲೆಟ್ರು, ಏನಾದರೂ ಜಾಬಿಗೆ ಅಪ್ಲೈ ಮಾಡಿದ್ಯಾ, ಯಾವುದಾದ್ರೂ ಹೊಸ ಕೋರ್ಸಿಗೆ ಮಾ ಕೋರ್ಸ್ ಜಾಯ್ನ್ ಆಗಿದೆಯಾ, ಹೇಳಿ ಹೇಳಿ ನಾನು ಬರೆದು ಕೊಡ್ತೀನಿ ಅಂತೇಳಿ ಬೇಗ ಬೇಗ ಪೆನ್ನು ಪೇಪರ್ ತೊಗೊಂಡು ರೆಡಿ ಆಗ್ತಾರೆ ಬರೆಯೋದಕ್ಕೆ. ಆಗ ಶಾಲಿನಿ ತಂಗಿಯಾದಂಥ ಚಾಂದಿನಿ ಶ್ಯಾಮ್ಗೆ, ನನಗೆ ಡಾಕ್ಟರ್ ಅನಂತಲಕ್ಷ್ಮಿಗೆ ಒಂದು ರೆಕಮೆಂಡ್ ಲೆಟರ್ನ ಬರೆದು ಕೊಡ್ರಿ ಶ್ಯಾಮ್ ಅಂತ ಕೇಳ್ತಾರೆ. ಆಗ ಶ್ಯಾಮ್ ಶಾ ಆಗ ಶ್ಯಾಮ್ ಚಾಂದಿನಿಯನ್ನು ಶಾಕಿಂದ ನೋಡಿ ಹಾಗೆ ಮತ್ತೆ ಅಲ್ಲಿಂದ ಹೋಗ್ತಾರೆ. ಆ ಮತ್ತೆ ಆ ಚಾಂದಿನಿ ಶ್ಯಾಮನ್ನು ಬಿಡೋದಿಲ್ಲ. ಶ್ಯಾಮ್ ನನಗೆ ಒಂದು ಲೆಟರ್ನ ಬರೆದು ಕೊಡಿ ಅಂತ ಕೇಳ್ತಾಳೆ ಡೈನಿಂಗ್ ಟೇಬಲ್ ಹತ್ರ. ಆಗ ಶಾಲಿನಿ ಶ್ಯಾಮ್ನ ಹೀಗೆ ನೋಡ್ತಿದ್ದಾಳೆ, ಡಾಕ್ಟರ್ ಅನಂತಲಕ್ಷ್ಮಿಯ ರೆಕಮೆಂಡ್ ಲೆಟರ್ನ ಕೇಳ್ತಿದ್ದಾಳೆ ಅಂತ ಶ್ಯಾಮ್ ಶಾಲಿನಿಯ ಮುಂದೆ ಹೇಳ್ತಾರೆ. ಆಗ ಶಾಲಿನಿ ಮತ್ತೆ ಶಾಕಿಂದ ಹೋಗ್ತಾಳೆ. ಸ್ನೇಹಿತರೆ, ಈ ಕಡೆ ಭಾರ್ಗವಿ ಮತ್ತು ರುದ್ರ ಪ್ರತಾಪ್ ಇಬ್ಬರೂ ಸಹ ಸೀತಾ ಗಂಡ ಯಾರು, ಸೀತಾಗೆ ಮಗು ಹೇಗಾಯಿತು, ಸೀತಾಳ ಹಿನ್ನೆಲೆ ಅಂದರೆ ಅವಳ ಹಿಸ್ಟ್ರಿಯನ್ನು ಕೆದ್ಕೋದಕ್ಕೆ ಅಂತ ಓಡಾಡ್ತಿದ್ದಾರೆ. ಒಂದು ಕಡೆ ರುದ್ರ ಪ್ರತಾಪ್ ಸೀತಾ ಮಗು, ಸೀತಾಳ ಮಗು ಸಿಹಿ, ಆದರೆ ಹುಟ್ಟಿದ್ದು ಹೆಣ್ಮಗು, ಅದು ಅವಳದೇ ಮಗು, ಆದರೆ ಗಂಡನ ಇನ್ಫಾರ್ಮೇಷನ್ ಸಿಕ್ಕಿಲ್ಲ, ಇದು ಎಲ್ಲ ಅನಂತಲಕ್ಷ್ಮಿಗೆ ಗೊತ್ತು ಅಂತ ಹೇಳಿ ಭಾರ್ಗವಿ ಹತ್ರ ಒಂದು ಫೈಲನ್ನು ಕೊಡ್ತಾರೆ. ಇನ್ನು ಅನಂತಲಕ್ಷ್ಮಿಗೂ ಭಾರ್ಗವಿಗೂ ಇಬ್ಬರಿಗೂ ಮೊದಲಿನಿಂದ ಪರಿಚಯ ಇದ್ದೇ ಇದೆ. ಈಗ ಡಾಕ್ಟರ್ ಅನಂತಲಕ್ಷ್ಮಿ ಹತ್ರ ಭಾರ್ಗವಿ ಹೋಗಿ ಕೇಳಿದರೆ ಒಂದು ವೇಳೆ ಸೀತಾ ಇನ್ಫಾರ್ಮೇಷನ್ ಭಾರ್ಗವಿಗೆ ಅನಂತಲಕ್ಷ್ಮಿ ಕೊಡ್ತಾರಾ, ಅಥವಾ ಚಾಂದಿನಿಗೆ ಹೇಳಿದ ಹಾಗೆ ಇದು ಪರ್ಸ್ನಲ್ ಎಲ್ಲಾನು ಹೇಳೋದಕ್ಕಾಗಲ್ಲ, ಗೆಟ್ ಔಟ್ ಅಂತ ಹೇಳ್ತಾರಾ, ಮುಂದೆ ನೋಡಬೇಕಾಗಿದೆ. ಈ ಕಡೆ ಚಾಂದಿನಿ ಮೇಘ ಶ್ಯಾಮ್ನ ಹತ್ರ ಡಾಕ್ಟರ್ ಅನಂತಲಕ್ಷ್ಮಿಗೆ ಒಂದು ರೆಕಮೆಂಡ್ ಲೆಟ್ರನ್ನ ಬರೆಸ್ಕೊಂಡು ಬಂದು ಸೀತಾ ಹಿನ್ನೆಲೆಯನ್ನು ಕೆತ್ಕೋದಕ್ಕೆ ರೆಡಿಯಾಗಿದ್ದಾಳೆ. ಆ ಕಡೆ ಭಾರ್ಗವಿನೂ ಸಹ ಸೀತಾ ಗಂಡ ಯಾರು, ಸಿಹಿ ಅಪ್ಪ ಯಾರು, ಸೀತಾ ಹಿನ್ನೆಲೆ ಏನು ಅಂತ ಹುಡ್ಕೋದಕ್ಕೆ ಹೊರಟಿದ್ದಾರೆ. ಇನ್ನೊಂದು ಕಡೆ ರುದ್ರ ಪ್ರತಾಪ್ ಸಹ ಸೀತಾಳ ಗಂಡನ ಬಗ್ಗೆ ಏನೇ ರೀ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ ಇಲ್ಲ, ಆದರೆ ಸೀತಾಗೆ ಡೆಲಿವರಿ ಮಾಡಿದಂಥ ಡಾಕ್ಟರ್ ಅನಂತಲಕ್ಷ್ಮಿ ಸೀತಾಗೆ ಹುಟ್ಟಿದ್ದು ಹೆಣ್ಣು ಮಗು ಅನ್ನೋದನ್ನು ಹೇಳಿ ಫೈಲನ್ನು ಕೊಟ್ಟಿದ್ದಾರೆ. ಈಗ ಮುಂದೆ ಈ ಧಾರಾವಾಹಿಯ ಯಾವೆಲ್ಲ ತಿರುವುಗಳೊಂದಿಗೆ ಮುಂದೆ ಸಾಗುತ್ತೆ. ಈ ಕಡೆ ಸೂರಿ ತಾತ ಸಿಹಿಗೆ ನಿನಗೆ ತಮ್ಮ ಬರಬೇಕು ಅಂತ ಬೇರೆ ಹೇಳಿದ್ದಾರೆ. ಸಿಹಿಗೆ ತಮ್ಮ ಅಂದರೆ ತುಂಬಾ ಇಷ್ಟ, ಮತ್ತು ಚಿಕ್ಕ ಮಕ್ಕಳಿಗೆ ಚಿಕ್ಕ ಮಕ್ಕಳಂದ್ರೇ ತುಂಬ ಇಷ್ಟ. ಹಾಗಾಗಿ ಸಿಹಿ ಡೈರೆಕ್ಟಾಗಿ ಸೀತಾ ಹತ್ರ ಹೋಗಿ ನನಗೆ ತಮ್ಮ ಬೇಕು ಅಂತ ಕೇಳ್ತಾಳೆ. ಸಿಹಿಯ ಒಂದು ಆಸೆಗೆ ಸೀತಾ ಮುಂದೆ ಏನು ಮಾಡ್ತಾಳೆ? ರಾಮ್ ಮತ್ತು ಸೀತಾ ಇಬ್ಬರೂ ಇನ್ನೊಂದು ಮಗು ಮಾಡ್ಕೋತಾರ. ಈಗಾಗಲೇ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಸಿಹಿ ಮೇಘಶ್ಯಾಮ್ ಮತ್ತು ಶಾಲಿನಿ ಡ ಮಗಳು. ಆದರೆ ಈ ಒಂದು ಅವರಿಬ್ಬರ ಮಗಳು ಸೀತಾ ಹತ್ರ ಯಾಕೆ ಹೋದ್ಲು ಅನ್ನೋದು ಮುಂದಿನ ಒಂದು ಎಪಿಸೋಡ್ಗಳಲ್ಲಿ ತೋರಿಸ್ಕೊಡ್ತಾರೆ ಸ್ನೇಹಿತರೆ. ಮುಂದಿನ ಎಪಿಸೋಡ್ಗಳು ತುಂಬ ರೋಚಕತೆಯಿಂದ ಕೂಡಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಸಿಹಿಗೆ ಡಯಾಬಿಟಿಸ್ ಇದೆ, ಅಂದರೆ ಶುಗರ್ ಇದೆ ಅನ್ನೋ ಒಂದು ಕಾರಣಕ್ಕೇ ಆ ಮಗುನ ಅವರು ಬಿಟ್ಟು ಹೋಗಿರ್ತಾರೆ. ಆ ಮಗುನ ಸೀತಾ ದತ್ತಕ್ಕೆ ತಗೊಂಡು ಸಾಕ್ತಿರ್ತಾಳೆ. ಈಗ ಸಾಕಿದಂಥ ಮಗುನ ಸೀತಾ ಬಿಟ್ಕೊಡ್ತಾಳೆ ಮೇಘಶ್ಯಾಮ್ ಮತ್ತು ಶಾಲಿನಿಗೆ. ಹಾಗೆ ಮೇಘಶ್ಯಾಮ್ ಮತ್ತು ಶಾಲಿನಿಯ ಮಗಳೇ ಈ ಸಿಹಿ ಅನ್ನೋದು ಮೇಘಶ್ಯಾಮ್ಗೆ ಗೊತ್ತಾಗುತ್ತಾ? ಒಂದು ವೇಳೆ ಗೊತ್ತಾದರೆ ಸೀತಾ ಆ ಮಗುನ ಸಿಹಿನ ಮೇಘಶ್ಯಾಮ್ ಡಾಕ್ಟ್ರಿಗೆ ಕೊಡ್ತಾಳ? ಡಾಕ್ಟರ್ ಅನಂತಲಕ್ಷ್ಮಿ ಹೇಳ್ತಾಳ ಇದು ಇವ್ರ ಮಗುನೇ, ಅವ್ರಿಗೆ ಕೊಡು ಸೀತಾ ಅಂತ ಕೊಡಿಸ್ತಾಳ? ಅಥವಾ ಅನಂತಲಕ್ಷ್ಮಿಗೂ ಸೀತಾ ಮಧ್ಯೆ ಇರುವಂಥ ಒಪ್ಪಂದ ಆದರೂ ಏನು ಅನ್ನೋದನ್ನು ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಪ್ರತಿಯೊಂದನ್ನು ಟಿ ವಿಗಿಂತ ಮುಂಚೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆಯೇ ಈ ಭಾರ್ಗವಿಯ ಕುತಂತ್ರ ಅಂದರೆ ಆಸ್ತಿಗೋಸ್ಕರ ಸೀತಾಳನ್ನು ಸೀತಾಳ ಪಾಲಿಗೆ ವಾಣಿಯ ಆಸ್ತಿಯನ್ನು ಸೀತಾಳ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸಿ ಮುಂದೆ ಸೀತಾಳನ್ನು ಈ ಮನೆಯಿಂದ ಹೊರಗಡೆ ಓಡಿಸೋದು ಅಥವಾ ಅವಳನ್ನ ಕೊಲೆ ಮಾಡಿಸೋದು ಭಾರ್ಗವಿಯ ಒಂದು ಪ್ಲಾನ್ ಆಗಿರುತ್ತೆ. ಈ ಕಡೆ ಸೀತಾ ಮತ್ತು ರಾಮ್ ಇಬ್ಬರು ಸಂಸಾರ ಮಾಡಬಾರ್ದನ್ನೋದು ಸಹ ಭಾರ್ಗವಿಯ ಒಂದು ಉದ್ದೇಶ ಅಂತಲೇ ಹೇಳ್ಬೋದು. ಮುಂದೆ ಇವೆಲ್ಲ ಕುತಂತ್ರಗಳಿಂದ ರಾಮ್ ಮತ್ತು ಸೀತಾ ಹೇಗೆ ಜೀವನವನ್ನು ನಡೆಸ್ತಾರೆ, ಹಾಗೆ ಸಿಹಿ ಇವ್ರ ಜೀವನದಲ್ಲೇ ಇರ್ತಾಳ ಅಥವಾ ಸಿಹಿ ತನ್ನ ನಿಜವಾದ ತಂದೆ ತಾಯಿ ಹತ್ರ ಹೋಗ್ತಾಳ, ಇದೆಲ್ಲವನ್ನು ಸಹ ನಾನು ಮುಂದಿನ ಎಪ್ ಒಂದು ನನ್ನ ವಿಡಿಯೋಗಳಲ್ಲಿ ಇಂಚಿಂಚಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನಿಮಗೆ ತಿಳ್ಕೊಳ್ಬೇಕನ್ನೋ ಆಸಕ್ತಿ ಇದ್ದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಹೋಗ್ಬರ್ಲಾ?